ಹಾಗೂ ಮತ್ತು ಲೀಲಾವತಿ ಮೇಡಮ್ ಅವರೇ, ಹಾಗೂ ಶಿಕ್ಷಕಿಯಾದಂತಹ ಶೈಲಜಾ ಮೇಡಮ್ ಅವರೇ, ಸರ್ ಅವರೇ, ಹಾಗೂ ಮತ್ತು ಶಿವು ಅವರೇ, ಮತ್ತು ಪೂಜಾ ಅವರೇ, ಚೈತ್ರ ಅವರೇ, ಸೊ ಚಿನ್ನಮ್ಮನವರೇ, ಹಾಗೂ ಇಲ್ಲಿ ಗ್ರಾಮಸ್ಥರವರೇ, ಹಾಗೂ ನಮ್ಮ ಸ್ನೇಹಿತೆ ಆದಂತಹ ವೀಣಾ ಅವರೇ. ಸೊ ಎಲ್ಲ ಮಕ್ಕಳಿಗೂ ಕೂಡ ಶಾರದಾ ಪೂಜೆಯ ಶುಭಾಶಯಗಳು. ಈಗೇನು ಮಾರ್ಚಲ್ಲಿ ನೆಕ್ಸ್ಟು ಎಲ್ಲರಿಗೂ ಕೂಡ ಪರೀಕ್ಷೆ ಪ್ರಾರಂಭವಾಗುತ್ತೆ. ಎಲ್ರಿಗೂ ಆ ಶಾರದಾ ದೇವಿ ಪರೀಕ್ಷೆ ದಿನಗಳು ಮುಂಬರುವುದರಿಂದ, ಮುಂದೆ ಬರೋದ್ರಿಂದ ಎಲ್ಲರಿಗೂ ಕೂಡ ವಿದ್ಯಾ ಬುದ್ಧಿಯನ್ನು ಕರುಣಿಸಲಿ ಅಂತ ಕೇಳ್ತಾ, ಎಲ್ರಿಗೂ ಶುಭ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಇನ್ನು ಮುಂದುವರಿಸ್ತೀನಿ. ಸೊ ಏನಂತಂದರೆ, ಈಗ ನಾನು ನೋಡಿದಾಗೆ ಎಲ್ಲ ನಾನು ಒಂದು ಏನು ಈ ಒಂದು 10 ವರ್ಷದಿಂದ ಕೂಡ ಈ ಶಾಲೆಯನ್ನು ನಾನು ಭೇಟಿ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆಯಿಂದನೂ ಕೂಡ ನಾನು ಎಲ್ಲ ಹಳ್ಳಿಗಳನ್ನು ಇಲ್ಲಿಂದ ಸುಮಾರು ನಾನು JC ಹಳ್ಳಿ ಗೊಲ್ಲರಹಟ್ಟಿ ತನಕ ಕೂಡ ನಾನು ಮದಕರಿಪುರದಿಂದ ಅಪ್ ಟು ಆ ಕಡೆ ಬೊಮ್ಮೇನಹಳ್ಳಿಯಿಂದ ಮದಕರಿಪುರ ಮತ್ತು JC ಹಳ್ಳಿ ಗೊಲ್ಲರಹಟ್ಟಿ, ದಂಡಿನಕುರುಬರಹಟ್ಟಿ, ಈ ನಾಲ್ಕು ಬಾರ್ಡರ್ ಸುತ್ತ ಸರೌಂಡಿಂಗ್ ಎಲ್ಲ ಶಾಲೆಗಳನ್ನು ನಾನು ಭೇಟಿ ಮಾಡ್ತಾ ಇದ್ದೀನಿ. ಸೊ ನಾನು ನೋಡಿದ ಹಾಗೆ ಈಗ ಏನು ನಾನು ಈ 3 ವರ್ಷದಿಂದ ಆಯಿತು, ಈಗ ಒಂದು ಶಾಲೆಯ ಅಭಿವೃದ್ಧಿಯನ್ನು ನಾನು ಹೆಚ್ಚಾಗಿ ನೋಡ್ತಾ ಇರುವಂಥದ್ದು ನಮ್ಮ ದಂಡಿನಕುರುಬರಹಟ್ಟಿ ಶಾಲೆ. ಈ ಶಾಲೆಯನ್ನು ನನ್ನ ಫೋಟೋವನ್ನು ನಾನು ಯಾವುದಾದ್ರೂ ಸ್ಟೇಟಸ್ಗಾಗಲಿ ಅಥವಾ ಎಲ್ಲಾದರೂ ನನ್ನ ಫೋಟೋಸ್ ಇಲ್ಲಿಂದ ಮಾತಾಡಿದಂಥವನ್ನ ಯಾವ ಶಾಲೆ ಅಂತ ರಿಪ್ಲೈ ಮಾಡ್ತಾರೆ ಎಲ್ಲರೂ ಕೂಡ. ಅಷ್ಟು ಕ್ಯೂರಿಯಾಸಿಟಿಯನ್ನು ಬಂದಿರುವಂಥದ್ದು ತಲೆ ಒಳಗೆ ಅಂತಂದರೆ ಈ ಶಾಲೆಯ ಎಲ್ಲ ಚಿತ್ರಣ ಮತ್ತು ಜೊತೆಗೆ ಇಲ್ಲಿರುವಂತಹ ಲ್ಯಾಬ್ ಆಗಿರಲಿ ಅಥವಾ ಸ್ಮಾರ್ಟ್ ಬೋರ್ಡ್ ಆಗಿರಲಿ ಅಥವಾ ಇನ್ನೊಂದು ಏನು ನಿಮಗೆ ಶಾಲೆಯಲ್ಲಿರುವಂತಹ ಶಿಸ್ತಾಗಿರಲಿ. ಪ್ರೇಯರ್ ಮಾಡೋದು ಮೊದಲು ನಾವು ಪ್ರೇಯರಿಗೆ ನಿಲ್ಲಿಸೋದೇ ಒಂದು ದೊಡ್ಡ ಸಾಹಸ ಆಗ್ತಾ ಇತ್ತು. ಹುಡುಗರನ್ನ ನಿಲ್ಲಿಸ್ಬೇಕಾದ್ರೇನೆ ಎಷ್ಟೋ ಗಲಾಟೆ ಮಾಡ್ತಾಯಿದ್ರು. ಈಗ ಶಿಸ್ತನ್ನು ಕಲ್ತಿದ್ದಾರೆ ನಮ್ಮ ದಂಡಿನಕುರುಬರಹಟ್ಟಿ ಮಕ್ಕಳು. ಅದು ಏನೇ ಶಿಸ್ತನ್ನು ಕಲ್ತಿದ್ದಾರೆ ಅಂತ ಕ್ರೆಡಿಟ್ ಏನಿದ್ರು ಇಲ್ಲಿರುವಂತಹ ಶಾಲಾ ಶಿಕ್ಷಕರಿಗೆ ಹೋಗಬೇಕು ಅಂತ ನಾನು ಹೇಳ್ತೀನಿ. ಸೊ ಈಗ ಈ ಶಾಲೆಯನ್ನು ಇನ್ನೂ ಹೆಚ್ಚು ಅಭಿವೃದ್ಧಿಗೆ ನಾವು ತಗೊಂಡು ಹೋಗ್ಬೇಕು ಅಂತಂದರೆ ಎಲ್ಲರ.